ನಮಸ್ಕಾರ ವೀಕ್ಷಕರೇ, RKR Troll kannada ಚಾನೆಲ್ಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, colorskannada ಹಾಗೆ ಜೀ ಕನ್ನಡ ಖ್ಯಾತಿಯ ಸೀರಿಯಲ್ ಕಮಲಿ ಹಾಗೆ shreegowriserial ಖ್ಯಾತಿಯ ನಟಿ ಅಮೂಲ್ಯ ಗೌಡ ಇಂದೀಗ ದಾಂಪತ್ಯ ಜೀವನಕ್ಕೆ ಕಾಲಿಡಲು ಸಜ್ಜಾಗಿದ್ದಾರೆ. ಹೌದು ವೀಕ್ಷಕರೇ, ಈ ಒಂದು ಸುದ್ದಿ ಇಂದೀಗ ಸ್ಯಾಂಡಲ್ವುಡ್ ಅಲ್ಲಿ ಸದ್ದು ಮಾಡುತ್ತಿದ್ದು, ನಮಗೆಲ್ಲರೂ ಗೊತ್ತಿರುವ ಹಾಗೆ shreegowriserial ಮಾಡೋಕ್ಕಿಂತ ಮುಂಚೆ amulyagowda ಅವರು ಜೀ ಕನ್ನಡದಲ್ಲಿ ಕಮಲಿ ಸೀರಿಯಲ್ ಅಲ್ಲಿ ನಟಿಸುತ್ತಿದ್ದರು.
ಹಾಗೆ biggboss.
Season 9ಕ್ಕೂ ಬಂದಿದ್ದರು. ಸಾಮಾನ್ಯವಾಗಿ ಸೀರಿಯಲ್ ಅಲ್ಲಿ ಕಾಣಿಸಿಕೊಳ್ಳುವ ಜೋಡಿ ನಿಜ ಜೀವನದಲ್ಲೂ ಜೋಡಿ ಆಗಬೇಕು ಅನ್ನುವ ಅನೇಕ ಅಭಿಮಾನಿಗಳ ಆಸೆ ಇರುತ್ತೆ. ಆದ್ರೆ ಒಟ್ಟಿಗೆ ನಟಿಸುವುದಕ್ಕೆ ಅವರ ಜೊತೆನೆ ಮದುವೆ ಆಗಬೇಕು ಅಂತ ಏನೂ ಇಲ್ಲ. ಆದರೂ ಕೂಡ 100% ಅಲ್ಲಿ ಒಬ್ರೋ ಇಬ್ರೋ ಜೋಡಿಯಾಗಿ ನಟಿಸಿ ನಿಜ ಜೀವನದಲ್ಲೂ ಜೋಡಿ ಆಗ್ತಾರೆ. ಹಾಗೆ ಒಟ್ಟಿಗೆ ಕಾಣಿಸಿಕೊಂಡ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಕವಿತಾ ಗೌಡ ಚಂದನ್ ಹಾಗೆ ಮಿಸ್ಟರ್ ಅಂಡ್ ಮಿಸ್ಸಸ್ ರಂಗೇಗೌಡ ಧಾರಾವಾಹಿಯಲ್ಲಿ ಜೋಡಿಯಾಗಿದ್ದ ರಾಘವೇಂದ್ರ ಹಾಗೆ ಅಮೃತ ತೆರೆ ಹಿಂದೆ ತೆರೆ ಮುಂದೆನೂ ಇಬ್ಬರು ಜೋಡಿಯಾಗಿ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಕೊಟ್ಟಿದ್ರು. ಹಾಗೆ ಇದೇ ಸಾಲಿನಲ್ಲಿ ಮತ್ತೊಂದು ಜೋಡಿ ಸೇರಿದೆ. ಅದು ಯಾವ ಜೋಡಿ ಅಂತ ತಿಳ್ಕೊಬೇಕಾ? ಹಾಗಾದ್ರೆ ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಜೀ ಕನ್ನಡದಲ್ಲಿ ಪ್ರಸಾರ ಆಗುತ್ತಿದ್ದ ಕಮಲಿ ಧಾರಾವಾಹಿ ಯಾರಿಗೆಲ್ಲ ನೆನಪಿಲ್ಲ ಹೇಳಿ? ಅಂದಿಗೆ ಟಾಪ್ ಪೊಸಿಷನ್ ಅಲ್ಲಿದ್ದ ಪುಟ್ಗೌರಿ ಧಾರಾವಾಹಿಯನ್ನೇ ಹಿಂದಕ್ಕೆ 7 ಗಂಟೆಗೆ ಸಾಲ್ಟ್ ಲೀಡರ್ ಆಗಿ ಹೊರಹೊಮ್ಮಿತ್ತು. ಪುಟ್ಟ ಹಳ್ಳಿಯ ಕಮಲಿ ದೊಡ್ಡ ಕನಸನ್ನು ಹೊತ್ತು ಸಿಟಿಗೆ ಬಂದಾಗ ತನ್ನ ತಂದೆಯ ಮನೆಯಲ್ಲಿ ಕೆಲಸದವಳಾಗಿ ತನ್ನ ಓದನ್ನು ಮುಂದುವರಿಸುತ್ತಿದ್ದಳು. ಹಾಗೆ ಕಮಲಿಯ ಕತೆ ಪ್ರೇಕ್ಷಕರ ಅಚ್ಚುಮೆಚ್ಚು ಆಗಿತ್ತು. ಹಾಗೆ ಈ ಧಾರಾವಾಹಿಯ ಖಳನಾಯಕಿಯಾಗಿದ್ದ ಅನಿಕಾ ಹಾಗೆ ಈ ಧಾರಾವಾಹಿ ಸಹನಟ ಆದ ಶ್ರೇಯಸ್ ಅನ್ನು ಮದುವೆ ಆದಾಗ ಎಷ್ಟೋ ಅಭಿಮಾನಿಗಳು ಆಶ್ಚರ್ಯಪಟ್ಟಿದ್ದರು. ಹಾಗೆ ಈ ಧಾರಾವಾಹಿಯ ಮತ್ತೊಂದು ಜೋಡಿಯಾಗಿ ಹಸೆಮಣೆಗೆ ಏರಲು ಸಿದ್ಧ ಆಗುತ್ತಿದೆ ಅಂತಾನೆ ಹೇಳ್ಬೋದು. ಈ ಜೋಡಿ ಯಾವುದು ಅಂದ್ರೆ ನೆಚ್ಚಿನ ಜೋಡಿ ರಿಷಿ ಸರ್ ಹಾಗೆ ಕಮಲಿ. ಧಾರಾವಾಹಿಯಲ್ಲಿ ಟೀಚರ್ ಸ್ಟೂಡೆಂಟ್ ಅವರ ಲವ್ ಸ್ಟೋರಿ ನೋಡಿ ಪ್ರೇಕ್ಷಕರು ರಿಷಿ ಕಮಲಿ ನಿಜ ಜೀವನದಲ್ಲೂ ಮದುವೆ ಆದ್ರೆ ಚೆನ್ನಾಗಿರುತ್ತೆ ಅಂತ ಕೆಲ ಅಭಿಮಾನಿಗಳು ಹೇಳ್ತಿದ್ರು. ಹಾಗೆ ರಿಷಿ ಮತ್ತೆ ಕಮಲಿ ನಿಜ ಜೀವನದಲ್ಲಿ ಒಂದಾಗುವ ಎಲ್ಲಾ ಲಕ್ಷಣಗಳು ಇದೆ. ನಾವು ಹೀಗೆ ಹೇಳುವುದಕ್ಕೆ ಹಲವಾರು ಕಾರಣಗಳಿವೆ. ತೆಲುಗು ಒಂದು ಕಾರ್ಯಕ್ರಮದಲ್ಲಿ ನಿರೂಪಕಿ ಅವರು ಅಮೂಲ್ಯ ಅವರಿಗೆ ನಿರಂಜನ್ ಅವರನ್ನು ಕಾಲ್ ಮಾಡಿ ಲೌಡ್ ಸ್ಪೀಕರ್ಗೆ ಹಾಕು ಅಂತ ಹೇಳ್ತಾರೆ. ಅದಕ್ಕೆ ಅಮೂಲ್ಯ ಅವರು ಕಾಲ್ ಮಾಡಿ ಲೌಡ್ ಸ್ಪೀಕರ್ಗೆ ಹಾಕಿ ಕನ್ನಡದಲ್ಲೇ ಮಾತಾಡ್ತಾರೆ. ನಾನು ಲೌಡ್ ಸ್ಪೀಕರ್ ಹಾಕಿದ್ದೀರಿ, ನೀವು ಇದ್ದೀರಾ ಅಂತ ಅಲ್ಲಿಗೆ ಎಲ್ಲರಿಗೂ ಅನುಮಾನ ಬರುತ್ತೆ. ಹೋ ಏನೋ ಸಮಥಿಂಗ್ is there ಅಂತ ಎಲ್ಲರೂ ನಗ್ತಾರೆ. ಹಾಗೆ ಇನ್ನು ಮುಂದುವರೆದು ನಿರೂಪಕಿ ಹೇಗಿದ್ದೀರಾ ನಿರಂಜನ್ ಅಂತ ಕೇಳಿದ್ರು. ಅದಕ್ಕೆ ನಿರಂಜನ್ ಅವರು ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂತ ಕೇಳ್ತಾರೆ. ಅದಕ್ಕೆ ಅವರು ಇಷ್ಟು ದಿನ ನಾನು ಚೆನ್ನಾಗಿದ್ದೆ, ಇನ್ಮೇಲೆ ಚೆನ್ನಾಗಿರೋದಿಲ್ಲ ಅಂತ ರಿಪ್ಲೈ ಮಾಡ್ತಾರೆ. ಅದಕ್ಕೆ ನಿರೂಪಕಿ ಇಷ್ಟು ದಿನ ಇಷ್ಟು ದೊಡ್ಡ ವಿಚಾರವನ್ನ ಹೇಗೆ ಮುಚ್ಚಿಟ್ಟಿದ್ರಿ ಅಂತ ಕೇಳ್ತಾರೆ. ಅದಕ್ಕೆ ಅಮೂಲ್ಯ ಅವರು ತುಂಬಾ ನಾಚಿಕೆ ಪಡ್ತಾರೆ ಅಂತಾನೆ ಹೇಳ್ಬೋದು. ಆಮೇಲೆ ನಿರೂಪಕಿ ಹೇಳ್ತಾರೆ, ನಿಮ್ಮ ಮುಖನ ನಾನು ಇಮ್ಯಾಜಿನೇಷನ್ ಮಾಡ್ಕೊಳ್ತಾ ಇದ್ದೀನಿ, ಎಷ್ಟು ನಾಚಿಕೆ ಪಡ್ತಿದ್ದೀರಾ ಅಂತ ನನಗೆ ಗೊತ್ತಾಗ್ತಿದೆ ಅಂತ ಹೇಳ್ತಾರೆ. ಅದಲ್ಲದೆ ರಿಷಿ ಪಾತ್ರ ಮಾಡಿದ ನಿರಂಜನ್ ಹಾಗೂ ಕಮಲಿ ಪಾತ್ರ ಮಾಡಿರೋ ಅಮೂಲ್ಯ ರಿಯಾಲಿಟಿ ಶೋಗಳಲ್ಲಿ, ಶೂಟಿಂಗ್ ಸ್ಪಾಟ್ಗಳಲ್ಲಿ, ಏರ್ಪೋರ್ಟ್ಗಳಲ್ಲಿ ಕ್ಯಾಮ್ರಾ ಕಣ್ಣಿಗೆ ಜೋಡಿಯಾಗಿ ಆಗಾಗ ಕಾಣಿಸ್ಕೊಳ್ತಾ ಇರ್ತಾರೆ. ಹೀಗಾಗಿ ಇವರ ಫ್ಯಾನ್ ಪೇಜ್ಗಳು ತುಂಬಾನೇ ಇದೆ ಅಂತಾನೆ ಹೇಳ್ಬೋದು.
ತೆಲುಗಿನ ಬೇರೆ ಬೇರೆ ಧಾರಾವಾಹಿಗಳಲ್ಲಿ ಅಭಿನಯಿಸುತ್ತಿದ್ದರೂ ಜೋಡಿ ಪರಸ್ಪರ ಭೇಟಿ ಆಗುತ್ತಾ ಇರ್ತಾರೆ. ಎಷ್ಟೋ ಸಾರಿ ಅಮೂಲ್ಯ ನಿರಂಜನ್ ಅವರಿಗೆ ಫ್ರಾಂಕ್ ಮಾಡಿ ತಮ್ಮ ಸೆಟ್ಟಿಗೆ ಕರೆಯುತ್ತಾ ಇರುತ್ತಾರೆ. ನನ್ನ ಕೈಗೆ ಗಾಯ ಆಗಿ ರಕ್ತ ಸುರಿಯುತ್ತಿದೆ ಎಂದು ಕಾಲ್ ಮಾಡಿ ನಿರಂಜನ್ ಅವರು ತಮ್ಮ ಶೂಟಿಂಗ್ ನಿಲ್ಲಿಸಿ ಅರ್ಧಕ್ಕೆ ಅಮೂಲ್ಯ ಅವರನ್ನು ನೋಡಕ್ಕೆ ಓಡೋಡಿ ಬಂದಿದ್ದಾರೆ. ಈ ವಿಡಿಯೋ ತುಂಬಾನೇ ವೈರಲ್ ಆಗಿತ್ತು. ಹಾಗೆ ಅವರ ಫ್ಯಾನ್ ಪೇಜ್ ಅವರು ಹಾಕಿದ್ದಾರೆ, ಬೇಕಿದ್ರೆ ಹೋಗಿ ನೋಡಿ. ಹಾಗೆ ಇತ್ತೀಚೆಗೆ ಅಮೂಲ್ಯ ಅವರ ಬರ್ತ್ಡೇ ಕೂಡ ಆಗಿತ್ತು.
ಹಾಗೆ ನಿರಂಜನ್ ಅವರು ಇನ್ಸ್ಟಾ ಸ್ಟೋರಿಯಲ್ಲಿ
ವಿಶ್ ಮಾಡಿದ್ರು. ಹಾಗೆ ವಿಶ್ ಮಾಡಿ ಹ್ಯಾಪಿ ಬರ್ತ್ಡೇ ಮುದ್ದು ಅಂತ ಹಾಕಿದ್ರು. ಹಾಗೆ ಜಗವೇ ನೀನು ಗೆಳತಿಯೇ ಅಂತ ಹಾಡು ಹಾಕಿ ಅವರಿಬ್ರು ಫೋಟೋ ಹಾಕಿದ್ರು. ಸೊ ನಾನು ಇಮೇಜಲ್ಲಿ ಹಾಕಿದ್ದೀನಿ ನೋಡಿ. ಹಾಗೆ ಅಮೂಲ್ಯ ಗೌಡ ಅವರನ್ನು ಮಾತ್ರ ಫಾಲೋ ಮಾಡ್ತಿರೋದು ಇನ್ಸ್ಟಾದಲ್ಲಿ. ಇದನ್ನೆಲ್ಲ ನೋಡಿದ ಕನ್ನಡ, ತೆಲುಗು ಎರಡೂ ಭಾಷೆಯ ಫ್ಯಾನ್ಸ್ ತುಂಬಾನೇ ಖುಷಿಯಾಗಿದ್ದಾರೆ. ಆದಷ್ಟು ಬೇಗ ಸಿಹಿ ಸುದ್ದಿ ಕೊಡಿ ಎಂದು ಮದುವೆ ಬಗ್ಗೆ ಹೇಳಿದ್ದಾರೆ. ಈ ವರ್ಷದಲ್ಲೇ ಮದುವೆ ಆಗುವ ಎಲ್ಲಾ ಸಾಧ್ಯತೆ ಇದೆ. ಹಾಗೆ ಯಾರೆಲ್ಲ ಕಮಲಿ ಸೀರಿಯಲ್ ನೋಡ್ತಾ ಇದ್ರಿ, ಹಾಗೆ ಈ ಜೋಡಿ ಬಗ್ಗೆ ನಿಮ್ಮ ಅನಿಸಿಕೆ ಏನಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.